ಸ್ಟಾರ್ ಚಂದ್ರಗೆ ಸ್ಟಾರ್ ಅಂತೀರಾ ಈ ಸಲ?
ಕಾಂಗ್ರೆಸ್ ಪಕ್ಷದ ವೀರ ಧೀರ ಅಂತ ಹೇಳಿ ಬಂದಿದ್ದೀವಿ.
ಒಳ್ಳೆ ಮನ್ಸ, ಒಳ್ಳೆ ಮನ್ಸ.
ರಾಜಕೀಯಕ್ಕೆ ಬಂದವ್ರನ್ನೆಲ್ಲ ಜನ ನೋಡಿರಕ್ಕಿಲ್ಲ.
ಸಿದ್ದರಾಮಯ್ಯ ಅವರು ಗೆದ್ರೆ
ಸ್ಟಾರ್ ಚಂದ್ರಣ್ಣವರು ಜನಪ್ರತಿನಿಧಿಗಳಿಗೆ.
ಕಾಂಗ್ರೆಸ್ ಗೆಲ್ಬೇಕು.
ಓಕೆ, ಒಳ್ಳೆ ಮನುಷ್ಯ. ಓಕೆ ಅಣ್ಣ, ಏನ್
ಮಾಡಿದಾರಣ್ಣ? ಏನ್ ಮಾಡಿದ್ದಾರೆ? ಯಾಕಂದ್ರೆ ಗೆಲ್ತಾರೆ ಅಂತ ಅನ್ಬಿಟ್ಟು ಹೇಳ್ತಿದ್ದೀರಲ್ಲ, ಹಾಗಾಗಿ ಅವರು
ನೋಡಿ, ನಮ್ಮೂರಲ್ಲಿ ಇಲ್ಲ ಬಿಡಿ, ನಮ್ಮೂರಿಗೆ ಬಂದು ನೋಡಿ, ನಮ್ಮೂರಲ್ಲಿ ಏನೇನ್ ಮಾಡ್ಯಾರ ಅನ್ನೋದು ನೋಡಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರೇನು ಯಾವ ಎಲೆಕ್ಷನ್ ಪಲೆಕ್ಷನ್ ಅವೆಲ್ಲ ಏನು ಮಾಡಿರ್ಲಿಲ್ಲ, ಹೋಗಿರ್ಲಿಲ್ಲ, ಯಾವ ರಾಜಕೀಯ ವ್ಯಕ್ತಿ ಅಲ್ಲ. ಈಗ ಕರ್ಕೊಂಬಂದಿರೋದು ಉದ್ಯಮಿ. ಉದ್ಯಮಿಯಾಗಿ ತಾನು ಹುಟ್ಟಿರೋ ಊರಿಗೆ ಏನ್ ಮಾಡೋರು ಅನ್ನೋದು ನೀವು ಬಂದು ನೋಡಿ. ಹೇಳ್ತಾರೆ ಅಭಿವೃದ್ಧಿ ಕೆಲಸನ.
ಓಕೆ.
ಎಲ್ಲ ಊರಿಗೂ ಮಾಡೇ ಮಾಡ್ತಾರೆ ಅವ್ರು ಹೋಗಿದ್ರೆ.
ಓಕೆ. ಹ್ಮ್ ಹ್ಮ್ ಕೆಲವ್ರು ಏನ್ ಹೇಳ್ತಿದ್ದಾರೆ, ಕುಮಾರಣ್ಣ ಅವ್ರದ್ದೇ ಇಲ್ಲಿ ಜಯ ಜಯ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಅದು ಹೇಳಕ್ಕೆಲ್ಲ ಮತದಾರರು ಏನು ಪ್ರಭುಗಳಿರ್ತಾರೆ, ಅವ್ರು ಏನ್ ಮನ್ಸು ಮಾಡ್ತಾರೆ ಹಂಗೆ ಅಲ್ವಾ?
ಹ್ಮ್ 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 ಅಣ್ಣ, ಈ ಸಲ ಓಕೆ, ಈ ಸಲ ಸ್ವಾಭಿಮಾನ ಹೆಂಗಣ್ಣ?
ಗೆದ್ದೇ ಗೆಲ್ತಾರೆ. ಸ್ವಾಭಿಮಾನ ಏನಿಲ್ಲ ಬಿಡಿ, ಸ್ವಾಭಿಮಾನದ ಏನಿಲ್ಲ ಇಲ್ಲಿ ಇವಾಗ. ಸ್ವಾಭಿಮಾನ ಅದು ಹೋಯ್ತು, ಅವಾಗಿತ್ತು, ಹೋಯ್ತು ಅದು.
ಓಕೆ ಓಕೆ, ಈಸಿ ಗೆಲ್ತಾರೆ.
ಫೈಟ್ ಏನಿಲ್ಲ, ಈಜೆ ಗೆಲ್ತಾರೆ. ಈಜೆ ಗೆಲ್ತಾರೆ, ಏನ್ ತೊಂದ್ರೆ?
ಓಕೆ ಅಣ್ಣ, ಅಕಸ್ಮಾತ್ ಆಗಿ ಸೆಲೆಬ್ರಿಟಿ ಅವರೆಲ್ಲ ಬಂದು ಕ್ಯಾಂಪೇನ್ ಮಾಡಿದ್ರೆ?
ಚಂದ್ರು ಅವ್ರ ಕಡೆಗೆ ಮಾಡ್ತಾರೆ ಅವರು. ಈಗ ಮುಂಚೆ ಹೋಗಿದ್ರಲ್ಲ, ಆ ಕಡೆ ಹೋಗಲ್ಲ, ಚಂದ್ರು ಅವ್ರಿಗೆ ಮಾಡ್ತಾರೆ ಅವ್ರು ಬಂದು ಈ ಸಲ.
ಓಕೆ.
ನೋಡಿ.
ಯಾರು ಬರ್ಬೋದಣ್ಣ?
ಆ?
ಚಂದ್ರು ಅವ್ರ ಕಡೆ ಯಾರು ಅಲ್ಲ, ಯಾರು?
ಬರ್ತಾರೆ.
ಸ್ಟಾರ್ ಚಂದ್ರಗೆ ಸ್ಟಾರ್ ಅಂತೀರಾ ಈ ಸಲ?
Guarantee star.
Okay.
Star Chandra ನಾವು ಅದೇ ಊರವ್ರು ಸರ್.
ಹಾ ಹಾ
ನಾಗಮಂಗಲ ತಾಲೂಕರು.
ಹ್ಮ್ ಹ್ಮ್
ಅಲ್ಲೇ ಗೆದ್ದವ್ರೆ ನಮ್ಮ ಪುಟ್ಟಸ್ವಾಮಿಗೌಡ್ರು.
ಹಾ ಓಕೆ.
3 ಕಿಲೋಮೀಟರ್ ಹೋಗಿ ಅಲ್ಲಿ ಗೆದ್ದವ್ರೆ ಅಂದ್ರೆ, ಕೆಲಸ ಮಾಡೋರೆ ಅಂದ್ರೆ ಲೆಕ್ಕ ಹಾಕಿ. ಹಂಗೆ ತಮ್ಮನು ಮಾಡ್ತಾರೆ. ತಮ್ಮ ತಪ್ಪು ಮಾಡಿದ್ರೆ ಅಣ್ಣ ಹೇಳ್ತಾರೆ, ತಿತ್ತಾರೆ ಅದನ್ನ, ತಿದ್ದಿ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತ ಹೇಳ್ತಾರೆ ಅವ್ರನ್ನ. ಮಾಡೇ ಮಾಡ್ತಾರೆ ಅಲ್ವಾ? ಮಾಡೇ ಮಾಡ್ತಾರೆ.
ಓಕೆ ಅಣ್ಣ, ಇದು ರಾಜಕೀಯಕ್ಕೆ ಹೊಸ್ದು ಅಂತಿದ್ದೀರಾ, ರಾಜಕೀಯಕ್ಕೆ ಹೊಸ್ದು ಅಂತಿದ್ದೀರಾ, ಹೆಂಗಣ್ಣ ಮತ್ತೆ ಹೆಂಗೆ ನಡ್ಕೊಂಡು ಹೋಗ್ತಾರಲ್ಲ?
ಹೊಸ್ತು ಅಂತ ಅಲ್ಲ, ಈಗ ನೋಡಿ, ಅವ್ರು ರಾಜಕೀಯದಲ್ಲಿಲ್ಲ, ನಮ್ಮೂರ ಅಭಿವೃದ್ಧಿ, ಸುತ್ತಮುತ್ತ ಅಭಿವೃದ್ಧಿ ಎಲ್ಲ ನೋಡಿ ಮಾಡೋರಲ್ವಾ? ರಾಜಕೀಯದಲ್ಲಿ ಇದ್ರ ಅವರು.
ಏನಿಲ್ಲ.
ಅವ್ರಿಗೆ ಗೊತ್ತು ಯಾವ ರೀತಿ ಮಾಡ್ಬೇಕು, ಹೆಂಗೆ ದುಡ್ಡು ತರ್ಬೇಕು, ಯಾವ ರೀತಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವ್ರು ಇರ್ಲಿಲ್ಲ, ಅವ್ರು ಮಾಡ್ತಾರೆ.
ಓಕೆ, ಸ್ಟಾರ್ ಚಂದ್ರ ಅವ್ರಿಗೆ ಜಯ ಅಂತೀರಾ?
ಸರಸ್ ಬಚ್ಚೇಗೌಡ್ರು.
ಹಾ ಹಾ ಹೌದೌದು.
ಅವರು ಅವರ ಹೆಂಡತಿ, ಶರತ್ ಬಚ್ಚೇಗೌಡ್ರ ಹೆಂಡತಿ ನಮ್ಮೂರು ಮಗಳು.
ಹ್ಮ್ ಹ್ಮ್ ಓಕೆ.
ಯಾರೋ ಪುಟ್ಟಸ್ವಾಮಿಗೌಡ್ರ ಮಗಳು. ಅವರು ದೇವಸ್ಥಾನ ಎಲ್ಲ ಉಜ್ಜಿ ಜನ ಸಂಪರ್ಕ ಮಾಡಿ ಎಲ್ಲ ಮಾಡಿ ಎಷ್ಟು ಕೆಲಸ.
ಓಕೆ. ಸ್ಟಾರ್ ಚಂದ್ರ ಅವ್ರು ಗೆದ್ರೆ ಅಭಿವೃದ್ಧಿ ಆಗುತ್ತೆ ಅಂತಿದ್ದೀರಾ?
ಚಲುವರಾಯ ಸ್ವಾಮಿ ಯಾವ ತರ ಕೆಲಸ ಮಾಡೋರು ಅದೇ ತರ ನಮ್ ಸ್ಟಾರ್ ಚಂದ್ರು ಅವರು.
ಓಕೆ. ಓಕೆ.
ಗ್ಯಾರಂಟಿ ಮಾಡ್ತಾರೆ.
ಹ್ಮ್ ಹ್ಮ್ ಅಣ್ಣ, ಹೆಣ್ಮಕ್ಳು ಇವತ್ತು ಪಾಪ ಟಾಯ್ಲೆಟ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಅಂತಿದ್ದಾರೆ.
ಸರ್, ಅದೆಲ್ಲ ಟ್ಯಾಂಕರ್ ವ್ಯವಸ್ಥೆ ಅವರ ಸ್ವಯರ್ಜಿತವಾಗಿ ಸ್ವಯರ್ಜಿತವಾಗಿ ದುಡ್ಡು ಕೊಟ್ಟು ಎಲ್ಲಾ ಊರಿಗೂ ಹಂಗ್ ಮಾಡ್ತವ್ರೆ.
ಖಂಡಿತವಾಗಿ ಮಾಡ್ತಾರೆ.
ನಾಗಮಂಗಲ ತಾಲೂಕೆ ಸ್ವಂತ ದುಡ್ಡು ಹಾಕಿ ಮಾಡ್ತಾ ಇದಾರೆ.
ಓಕೆ.
ಹೌದು ಸರ್.
ನಾವು ಸ್ಟಾರ್ ಚಂದ್ರನ ಕೆಲವ್ರು ನಾವು ನೋಡೇ ಇಲ್ಲ ಅಂತ ಅಂತಿದಾರಣ್ಣ.
ಈಗ ನೋಡೋರಲ್ಲ ಸರ್, ಈಗ ಒಂದ್ ತಿಂಗಳಿಂದ 2 ತಿಂಗಳಿಂದ ನೋಡೋರಲ್ವಾ?
ರಾಜಕೀಯಕ್ಕೆ ಬಂದವ್ರನ್ನೆಲ್ಲ ಜನ ನೋಡಿರಕ್ಕಿಲ್ಲ.
ಸರ್, ಹುಟ್ಟಿದ ಮಕ್ಳಿಗೆ ಹೆಸರು ಯಾರು ಗೊತ್ತೇ ಹುಟ್ಟಿದ ಮೇಲೆ ಬೆಳವಣಿಗೆ.
ಗೌರಿಬಿದನೂರಲ್ಲಿ ಯಾರು ಅಂತ ನೋಡಿದ್ರ?
ಇಲ್ಲ ಇಲ್ಲ ಇಲ್ಲ.
ಗೊತ್ತಿತ್ತಾ? ಅಲ್ಲಿ ಅವ್ರು ಐದನೇ ಬಾರಿ ಕಾಂಗ್ರೆಸ್ ಮೇಲೆ ಅದು ಪಕ್ಷೇತರ ಅಭ್ಯರ್ಥಿ ಇವ್ರು. ಪಕ್ಷನೂ ಅಲ್ಲ, ಯಾವ್ದು ಅಲ್ಲ, ಪಕ್ಷೇತರ ಅಭ್ಯರ್ಥಿಯಾಗಿ ಒಂದು 40,000 ಲೀಡರ್ ಗೆದ್ದವ್ರೆ ಅಂದ್ರೆ ಇನ್ ಯಾರು ಕೆಲಸ ಮಾಡೋರ್ ಲೆಕ್ಕ ಹಾಕಿ.
ನಿಮ್ ಪ್ರಕಾರ ಎಷ್ಟು ಲೀಡಿಂಗ್ ಅಲ್ಲಿ ಗೆಲ್ಬೋದಣ್ಣ?
ಅದು ಲೀಡಿಂಗ್ ಹೇಳಕ್ಕಾಗಲ್ಲ ಸರ್.
ಓಕೆ.
ಗೆಲುವೈತೆ.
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 ಓಕೆ, ಸ್ಟಾರ್ ಚಂದ್ರವ್ರಿಗೆ ಸ್ಟಾರ್ ತಿರುಗುತ್ತೆ.
ತಿರುಗುತ್ತೆ.
ಪಕ್ಕ. ಓಕೆ.
ಯಾಕೆ ಅಂದ್ರೆ ಹೊಸ ಮುಖ, ನಮ್ಗೆ ಹೊಸೊಬ್ರು ಬರ್ಬೇಕು.
ಹಾ ಹಾ ಓಕೆ.
ಅಭಿವೃದ್ಧಿ ಮಾಡಲ್ಲ ಅಂತ
ಮಾಡಿಲ್ಲ ಅಂತ ಹೇಳಲ್ಲ.
ಅದು ಗೊತ್ತಿಲ್ಲ. ಸ್ಟಾರ್ ಚಂದ್ರು ಅವ್ರು ಬರ್ತಾರೆ, ಇನ್ನೊಬ್ಬರ ಬಗ್ಗೆ ಬೇಡ ನಮ್ಗೆ. ಅದು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದು, ಅದು ಮಾಡೋದು ಬೇಡ. ನಮ್ಮ ಅಭ್ಯರ್ಥಿ ಗೆಲ್ಬೇಕಷ್ಟೇ.
ಗೆಲ್ಬೇಕು.
ಕೆಲಸ ಮಾಡಿಸ್ಕೋಬೇಕು.
ಓಕೆ.
Mandya ಜಿಲ್ಲೆಗೆ.
ಏನು ಮಾಡಕ್ಕಾಗಿಲ್ಲ ನಮ್ ಕಡೆಗೆ, ಅವ್ರ ಮಕನೇ ನೋಡಿಲ್ಲ.
ಹ್ಮ್ ಹ್ಮ್
ಇವಾಗ ಇವ್ರೇ
ಮಾಡೋರು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮೂರಿಗೆ ಯಾವುದೇ ರಾಜಕೀಯ ವ್ಯಕ್ತಿ ಬಂದ್ ಕೆಲಸ ಮಾಡಿಲ್ಲ. ಇವ್ರು ಮಾಡಾರ ದೇವಸ್ಥಾನ ಮಾಡೋದಲ್ಲಿ, ಲೈಬ್ರರಿ ಬೆಂಗಳೂರಲ್ಲಿ ಇದೆಯಲ್ಲ ಲೈಬ್ರರಿ.
ಓಕೆ ಓಕೆ ಅಣ್ಣ, ಇವಾಗ ನಿಮ್ಮ
ಬೆಂಗಳೂರಲ್ಲಿ ಸೆಂಟ್ರಲ್ ಲೈಬ್ರರಿ ಇದೆಲ್ಲ, ಅದು ಇಲ್ಲಿ ನಮ್ಮೂರಲ್ಲಿ ಇದೆ. ಅದು ಮಾಡ್ಸಾರ ಅಂದ್ರೆ ಲೆಕ್ಕ ಹಾಕಿ. ಗವರ್ಮೆಂಟ್ ಮಾಡ್ತಾ, ಇವ್ರು ಮಾಡಿದ್ರು ದುಡ್ಡು ಹಾಕಿ.
ಓಕೆ, ಸ್ಟಾರ್ ಚಂದ್ರಣ್ಣ ಮಾಡಿದ್ರು.
ಅವ್ರ ಅಣ್ಣ ಎಲ್ಲ ಮಾಡಿದ್ರು, ಅವ್ರ ಕುಟುಂಬ ಮಾಡೋದು.
ಹಾ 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 ಓಕೆ, ಏನು ಇಲ್ದಾನೆ ಕೆಲಸ ಮಾಡವ್ರೆ, ಗೆದ್ದಾದ್ಮೇಲೆ ಇನ್ನೂ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ. ಓಕೆ.
ಅದು ಸರ್ ಕರೆಕ್ಟ್ ಸರ್, ಅದು ಗಟ್ಟಿ ಮನ್ಸು. ಸ್ಟಾರ್ ಚಂದ್ರಣ್ಣವರು ಜನಪ್ರತಿನಿಧಿಗಳಿಗೆ ಎಲ್ಲ ಬಡವರು, ಬಡ ಕುಟುಂಬದವ್ರಿಗೆ ಎಲ್ಲ ಸೂರು, ನೀರು, ಅನ್ನ, ಏನು ಏನು ಕೈಲಾದಷ್ಟು ಹೆಲ್ಪ್ ಮಾಡ್ಕೊಬೇಕು.
ಹ್ಮ್ ಹ್ಮ್ ಓಕೆ
ಪ್ರತಿಯೊಂದು ಊರಿಗೂ.
ಕೆಲವರು ಸರ್ ವಿರುದ್ಧವಾಗಿ ಹೇಳ್ತಾರೆ, ಅವರು ಉದ್ಯಮಿಗಳು, ಅವರು ಇವರು ಅಂತ ಇದು ಹೇಳ್ತಾರೆ.
ಹೌದು.
ಆ ವಿಚಾರದಲ್ಲಿ ಹಂಗ್ ಮಾಡಿ ದೊಡ್ಡ ತಂದು ಸಣ್ಣದ್ರಲ್ಲಿ ಏನಾದ್ರು ಬೆಳೆಸ್ಬೇಕನ್ನೋ ಒಂದು ಮಟ್ಟ ಗುಣಮಟ್ಟದಲ್ಲಿ ಅವರು ಸ್ಟಾರ್ ಚಂದ್ರ ಅವರು ಸೂಪರ್ ಆಗಿ ಕೆಲಸ ಮಾಡ್ತಾರೆ.
ಓಕೆ
ಈ ಬಾರಿ ಅವರೇ ಗೆಲ್ಲೋದು.
ಓಕೆ.
ಅವರ ನಮ್ ಚಲುವರಾಯ ಸ್ವಾಮಿ, ನಮ್ ನರೇಂದ್ರ ಸ್ವಾಮಿ, ರಮೇಶ್ ಬಡ್ಡಿ ಸರ್, ಗಣಿಗೆ ರವಿ ಸಾಹೇಬ್ರು, ಪುಟ್ಟಣ್ಣ.
ಓಕೆ. ಬರ್ದಿಟ್ಕೊಬೇಕು ಅಂತಿದ್ದೀರಾ? ಸ್ಟಾರ್ ಚಂದ್ರು ಗೆಲ್ತಾರೆ ಅಂತ ಬರ್ದಿಟ್ಕೊಬೇಕು ಅಂತಿದ್ದೀರಾ? ಓಕೆ.
100ಕ್ಕೆ 100, 100%.
ಪ್ರತಿಯೊಂದು ಊರ್ಗುನು ದೇವಸ್ಥಾನ ನಿರ್ಮಿಸ್ತಾರಲ್ಲ, ಹೋದಾಗ 1 ಲಕ್ಷ, 50,000, 2 ಲಕ್ಷ ಹಿಂಗೆಲ್ಲ ದುಡ್ಡು ಕೊಟ್ಟು ಪ್ರತಿಯೊಂದು ಊರ್ಗು ನಮ್ಮ ತಾಲೂಕಲ್ಲಿ ಯಾರು ಇಲ್ಲ ಅಂದಿಲ್ಲ ಎಲ್ಲ ಊರಿಗೂ ದೇವಸ್ಥಾನ ಕಟ್ತೀನಿ ತಗೊಳ್ಳಿ ದುಡ್ಡು ಕಟ್ಟಿ.
ಊರಿಗೂ ಕೊಟ್ಟಿದ್ದಾರೆ ನಮ್ಮ ತಾಲೂಕು
ಅದೆಲ್ಲ ಏನು ರಾಜಕೀಯದಲ್ಲಿ ಕೊಟ್ಟಿದ್ರ?
ಓಕೆ.
ಸ್ವಂತ ಸಂಪಾದನೆ ಮಾಡಿರೋ ದುಡ್ಡ ಕೊಟ್ಟವ್ರೆ ಅಂದ್ರೆ ರಾಜಕೀಯದಲ್ಲಿ ಗೆದ್ರೆ ಇನ್ನೂ ಚೆನ್ನಾಗ್ ಮಾಡ್ಬೋದಲ್ವಾ?
ಸ್ವಂತ ಸಂಪಾದನೆ ಮಾಡಿರೋ ದುಡ್ಡನ್ನ
ನಾನು ಒಂದೇ ಮಾತು ಹೇಳ್ತೀನಿ ಸರ್.
ಅಣ್ಣ.
ಒಂದು ಊರಿಗೆ ಒಬ್ಬ ಎಷ್ಟೇ ಜನ ಇದ್ರು ಆ ಊರಲ್ಲಿ 5,000 ಇರ್ಲಿ, 1,000 ಇರ್ಲಿ, 500 ಇರ್ಲಿ, ಇಬ್ರು ಇರ್ಲಿ, ಅದು ಇದ್ ಮಾಡ್ಬೇಕಾದ್ರೆ ಒಬ್ಬರೇ ಮಾಡ್ಬೇಕಾಗದು.
ಹ್ಮ್ ಹ್ಮ್
ಸರಿ ಸರ್?
ಅಣ್ಣ, ಒಂದ್ ನಿಮಿಷ.
ಎಲ್ಲಾನು ಗೆದ್ದಾದ್ಮೇಲೆ ಮಾಡೋ ಅಂತದ್ದು, ಅಧಿಕಾರ ಸಿಕ್ಕಾದ್ಮೇಲೆ ಮಾಡೋಂಥದ್ದು, ಇಡೀ ರಾಜಕೀಯ ಮಾಡೋ ಅಂತದ್ದು ಅಂತ ವರ್ಚಸ್ನ ನಾನು ಹೇಳ್ತೀನಿ. ಆ ಸ್ಟಾರ್ ಚಂದ್ರ ಹತ್ರ ಆಯ್ತಾ?
ಓಕೆ.
ಅವ್ರು ಮಾಡೇ ಮಾಡ್ತಾರ. ಅದಕ್ಕೆ ನಮ್ಗೆ ನಂಬಿಕೆ ಇದೆ.